ನಮಸ್ಕಾರ, 9 AM ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನಿನ್ನೆ ಸಂಕ್ರಾಂತಿ, ಇಂದು ಹೊಸ ತೊಡಕು. ಕರ್ಫ್ಯೂ ನಡುವೆ ಬಾಡೂಟಕ್ಕೆ ಸಿದ್ಧತೆ, ಮಾಂಸ ಖರೀದಿ ಜೋರು, ಪೊಲೀಸರಿಗೆ ತಲೆನೋವು. Weekend curfew ಹೊಸ ತೊಡಕು. ಇವತ್ತು ರಾಜ್ಯದಲ್ಲಿ ಎರಡನೇ ವಾರದ ಎರಡನೇ ದಿನದ weekend curfew ಜಾರಿಯಲ್ಲಿದೆ. ನಿನ್ನೆನೂ ಕೂಡ ಇತ್ತು, ಇವತ್ತು ಕೂಡ ಇರುವಂಥದ್ದು. ವೀಕೆಂಡ್ನಲ್ಲಿ ಯಾವ ರೀತಿಯಾಗಿ ಕೊರೋನಾ ರೂಲ್ಸ್ಗಳನ್ನ ಫಾಲೋ ಮಾಡಲಾಗ್ತಾ ಇದೆ ಈ ಲಾಕ್ಡೌನ್ ಸಂದರ್ಭದಲ್ಲಿ ಅನ್ನೋದನ್ನ ನಿಮ್ಗೆ ತೋರಿಸ್ತಾನೆ ಇದ್ವಿ ಬೆಳಗ್ಗೆಯಿಂದಲೂ. ಕೊರೋನಾ ಕಂಟ್ರೋಲ್ಗೆ ವೀಕೆಂಡ್ ಲಾಕ್ ಆಗಿರುವಂಥದ್ದು. ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಪೊಲೀಸರು ತಪಾಸಣೆಯನ್ನ ಮಾಡ್ತಿದ್ದಾರೆ. ಕೆಆರ್ ಮಾರ್ಕೆಟ್ನಲ್ಲಿ ಪ್ರತಿಯೊಂದು ವಾಹನವನ್ನ ಕೂಡ ಚೆಕ್ ಮಾಡ್ಲಾಗ್ತಾ ಇರುವಂಥದ್ದು. ನಿನ್ನೆನೂ ಕೂಡ ಇದೇ ರೀತಿಯಾಗಿ ಪೊಲೀಸರು ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಸರ್ಕಲ್ಗಳಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಪರಿಶೀಲನೆ ಮಾಡ್ತಾ ಇದ್ರು, ಚೆಕ್ ಮಾಡ್ತಾ ಇದ್ರು ಬರ್ತಾ ಇದ್ದಂಥ ವಾಹನ ಸವಾರರನ್ನ. ಇವತ್ತು ಕೂಡ ಅದೇ ಕೆಲಸ ಆಗ್ತಾ ಇದೆ. ಹಲವು ಬೈಕ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ ಪೊಲೀಸರು. ಸುಮ್ ಸುಮ್ನೆ ಓಡಾಡ್ತಾ ಇದ್ದಂಥವರಿಗೆ ಪೊಲೀಸರು ಬ್ರೇಕ್ ಹಾಕ್ತಾ ಇದ್ದಾರೆ. ಅವರ ವಾಹನಗಳನ್ನ ಸೀಸ್ ಮಾಡುವಂತ ಕೆಲಸದ ನಡುವೆ weekend curfew ಮಧ್ಯೆ ಮಟನ್ನು ಚಿಕನ್ ಖರೀದಿ ಕೂಡ ಜೋರಾಗಿ ನಡೀತಾ ಇದೆ. ಇನ್ನ KSRTC ಹಾಗೂ BMTC bus ನಿಲ್ದಾಣ ಬಣ್ಗುಡ್ತಾ ಇರುವಂತದ್ದು. ಬಸ್ ಇದ್ರೂ ಕೂಡ ಪ್ರಯಾಣಿಕರಿಲ್ಲದೆ ಬಿಕೋ ಅಂತ ಇದೆ ಬಸ್ ನಿಲ್ದಾಣ. ಯಾಕೆಂದ್ರೆ ಅವರಿಗೆ ಬಸ್ ಇದೆ ಅಂತ ಗೊತ್ತಿದ್ರೂ ಕೂಡ ಮತ್ತೆ ಮನೆಗೆ ತಲುಪೋದು ಹೇಗೆ ಅನ್ನುವಂಥ ಪ್ರಶ್ನೆ ಸಹಜವಾಗಿರುವಂಥದ್ದು. ಸೊ ಹೀಗಾಗಿ ಜನ ಬರ್ತಾನೆ ಇಲ್ಲ. KSRTC bus ನಿಲ್ದಾಣಕ್ಕಾಗ್ಲಿ ಅಥವಾ BMTC bus ನಿಲ್ದಾಣಕ್ಕಾಗ್ಲಿ ಜನನೇ ಇಲ್ಲ. ಬಸ್ಗಳು ರೆಡಿ ಇದ್ದಾವೆ. ಬಸ್ಸನ್ನ ಚಾಲನೆ ಮಾಡ್ಲಿಕ್ಕೂ ಕೂಡ ಈಗ ಆಲ್ರೆಡಿ ಸೂಚನೆ ನೀಡಲಾಗಿದೆ. ಅದು ತುಂಬಾ ಅಂದ್ರೆ ಜನರ ಅಗತ್ಯಕ್ಕೆ ತಕ್ಕಂತೆ ಓಡಿಸ್ಲಿಕ್ಕೆ ಮುಂದಾಗಿರುವಂಥದ್ದು BMTC ಮತ್ತು KSRTC. ಆದ್ರೆ ಜನ ಇಲ್ಲ. ಅಥವಾ ಒಂದ್ ಕಡೆ ಮಟನ್ ಶಾಪ್ಗಳ ಮುಂದೆನೂ ಕೂಡ ಜನ ಕ್ಯೂ ನಿಂತ್ಕೊಂಡಿದ್ದಾರೆ. ಯಾಕೆಂದ್ರೆ ಇವತ್ತು ಹೊಸತಡ್ಕು ಬೇರೆ. ಸೊ ಹೀಗಾಗಿ ಅಲ್ಲೂ ಕೂಡ ಕ್ಯೂ ನಿಲ್ಲುವಂತ ದೃಶ್ಯಾವಳಿಗಳು ಕೂಡ ಕಂಡು ಬರ್ತಾ ಇದೆ ಅಲ್ಲಲ್ಲಿ. ಬೆಂಗಳೂರಲ್ಲಿ weekend curfew ನಡುವೆಯೂ ಕೂಡ ಮಟನ್ ಖರೀದಿ ಜೋರಾಗಿದೆ. ಕರ್ಫ್ಯೂ ನಡುವೆನೂ ಮಾಂಸ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಹೀಗಾಗಿ ಪಾಪಣ್ಣ ಮಟನ್ ಶಾಪ್ ಮುಂದೆ ಗ್ರಾಹಕರು ಕ್ಯೂ ನಿಂತು ಮಟನ್ ಅನ್ನ ಖರೀದಿ ಮಾಡ್ತಿದ್ದಾರೆ. ಪಾಪಣ್ಣ ಮಟನ್ ಶಾಪ್ ಮುಂದೆ ಜನ ಜಮಾಯಿಸಿ ಮಾಂಸವನ್ನ ಖರೀದಿ ಮಾಡ್ತಾ ಇರೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ ಅಲ್ಲಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಇವತ್ತು ಸಂಕ್ರಾಂತಿಯ ಹೊಸದೊಡಕಿರೋದ್ರಿಂದ ಮುಂಜಾನೆಯೇ ಮೈಸೂರು ರಸ್ತೆಯಲ್ಲಿರುವಂತಹ ಪಾಪಣ್ಣ ಮಟನ್ ಸ್ಟಾಲ್ ಎದುರು ಜನರು ಕ್ಯೂ ನಿಂತಿದ್ದಾರೆ. ಸದ್ಯಕ್ಕೆ ನಾನೀಗ ಇಲ್ಲೇ ಇದ್ದೀನಿ. ನೀವು ನೋಡ್ತಿರಬಹುದು, ಎಲ್ಲರೂ ಕೂಡ ಜನರು ಮಟನ್ ಖರೀದಿಗೆ ಮುಂದಾಗಿರುವಂಥದ್ದು. ಕ್ಯೂ ಸಿಸ್ಟಮ್ ಅನ್ನ ಇಲ್ಲಿ ಪಾಲಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೋವಿಡ್ ಇದೆ, ಹೀಗಾಗಿ ಒಂದಷ್ಟು ಮಾರ್ಗಸೂಚಿಗಳನ್ನ ಎಲ್ಲ ಶಾಪ್ಗಳು ಎಲ್ಲ ಜನರು ಅನುಸರಿಸಲೇಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಆ ಸ್ಟಾಲ್ ಅವರು ಕೂಡ ಏನು ಒಂದು ಬರುವಂಥವ್ರಿಗೆ ಸ್ಯಾನಿಟೈಸರ್ನ ಇಟ್ಟಿದ್ದಾರೆ, ಸ್ಕ್ರೀನಿಂಗ್ ಟೆಸ್ಟ್ ಅನ್ನ ಮಾಡ್ತಿದ್ದಾರೆ, ಹಾಗೇನೆ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಬೇಕು ಅಂತ ಅವರ ಒಂದು ಬಾಕ್ಸ್ಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಕೋವಿಡ್ ನಿಯಮವನ್ನ ಕಂಪ್ಲೀಟ್ ಆಗಿ ಪಾಲನೆ ಮಾಡಲಾಗ್ತಿದೆ. ಇವತ್ತು weekend curfew ಕೂಡ ಇರೋದ್ರಿಂದ ಈಗಾಗ್ಲೇನೆ ಇಲ್ಲಿ ತುಂಬಾ ಜನ ಬರ್ತಿದ್ರು ಅಂದ್ರೆ ಪ್ರತಿ ವಾರವೂ. ಆದ್ರೆ ಈ ಬಾರಿ weekend curfew ಇರೋದ್ರಿಂದ ಬೇರೆ ಬೇರೆ ಕಡೆಗಳಿಂದ ಬರುವಂದ್ರೆ ದೂರದಿಂದ ಬರುವಂತಹವರ ಸಂಖ್ಯೆ ತುಂಬಾನೇ ಸ್ವಲ್ಪ ಕಡಿಮೆ ಆಗಿದೆ. ಹೀಗಾಗಿ 1 ಕಿಲೋಮೀಟರ್ ಗಟ್ಟಲೆಯಷ್ಟು ಕ್ಯೂ ನಿಲ್ತಿದ್ದ ಜನರು ಈಗ ಕಡಿಮೆ ಆಗಿದ್ದಾರೆ. ಸೊ ಒಂದಷ್ಟು ಇಲ್ಲಿ ಸರೌಂಡಿಂಗ್ ಯಾರೆಲ್ಲ ಇದ್ದಾರೆ ಅಷ್ಟು ಜನರು ಮಾತ್ರ ಬಂದು ಇಲ್ಲಿ ಮಟನ್ ಖರೀದಿಗೆ ಮುಂದಾಗಿರುವಂತದ್ದು. ಸೊ ಈಗಾಗ್ಲೇನೆ ಹೇಳಿದ್ದಾರೆ, ದಿನಬಳಕೆ ವಸ್ತುಗಳಂದ್ರೆ ಅಗತ್ಯ ವಸ್ತುಗಳ ಪೂರೈಕೆಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಯಾರು ಕೂಡ ಯಾವುದನ್ನೇ ಒಂದು ಅಡ್ಡಿಯನ್ನ ಪಡಿಸ್ತಿಲ್ಲ. ಯಾಕೆಂತ ಹೇಳಿದ್ರೆ ಈಗಾಗಲೇ ಇದಕ್ಕೆ ಪರ್ಮಿಷನ್ ಸಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಜನರು ಕೂಡ ಬಂದು ಒಂದು ಭಯ ಇಲ್ಲದೆ ಇಲ್ಲಿ ಮಟನ್ ಅನ್ನ ಖರೀದಿ ಮಾಡ್ಕೊಂಡು ಹೋಗ್ತಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಇವತ್ತು weekend curfew ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಂದ್ರೆ ನಾವು ಪಾಪಣ್ಣ ಮಟನ್ ಸ್ಟಾಲ್ ಅಂದ್ರೆ ಯಾವಾಗ್ಲೂ ನೋಡ್ತಿದ್ವಿ ಎಷ್ಟು ಜನ ಬರ್ತಿದ್ರು ಅಂತ. ಸೊ ಆ ಒಂದು ಬರುವಂತಹ ಸಂಖ್ಯೆಯಲ್ಲಿ ಇಳಿಮುಖವಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ ಹಂಸ ಶ್ಯಾಮಲಾ, ನ್ಯೂಸ್ 18.
ನಾ ಬೆಳ್ಳಂಬೆಳಗ್ಗೆ ಕೆಆರ್ ಮಾರುಕಟ್ಟೆಯಲ್ಲಿ ವಾಹನಗಳ ತಪಾಸಣೆ ಮಾಡಲಾಗ್ತಾ ಇದೆ. ಭಾನುವಾರ ಕಾರಣಕ್ಕೆ ಸಬೂಬನ್ನ ನೀಡಿ ವಾಹನ ಸವಾರರು ಈಚೆ ಬರ್ತಿದ್ದಾರೆ. ಅನಾವಶ್ಯಕವಾಗಿ ರೋಡಿಗಿಳಿದಂತ ವಾಹನ ಸವಾರರಿಗೆ ಪೊಲೀಸರು ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ವಾಹನಗಳನ್ನ ಸೀಸ್ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಒಂದು ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡ್ಕೊಂಬರೋಣ.
ಇವತ್ತು ಬೆಳ್ಳಂ ಬೆಳಿಗ್ಗೆ 6 ಗಂಟೆಗೆ ಪೊಲೀಸರೆಲ್ಲರೂ ಕೂಡ ಅಷ್ಟೇ ಫೀಲ್ಡ್ ಇಳಿದಿರುವಂತಹದ್ದು. ಈಗ ನಾನು ಎಕ್ಸಾಕ್ಟ್ ಆಗಿ ಕೇರ್ ಮಾರ್ಕೆಟ್ ಅಲ್ಲಿ ಇದ್ದೀನಿ. ಇಲ್ಲಿ ಕೂಡ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, 6 ಗಂಟೆಯಿಂದಲೇ ಪ್ರತಿಯೊಂದು ವಾಹನಗಳನ್ನು ಕೂಡ ಅಷ್ಟೇ ಪೊಲೀಸರು ತಪಾಸಣೆಯನ್ನ ಮಾಡ್ತಿದ್ದಾರೆ. ಇವತ್ತು ಭಾನುವಾರವಾಗಿದ್ದಂತ ಒಂದು ಕಾರಣಕ್ಕೋಸ್ಕರ ಒಂದಷ್ಟು ವೆಹಿಕಲ್ ಮೂವ್ಮೆಂಟ್ ಕೂಡ ಅಷ್ಟೇ ಬೆಳಿಗ್ಗೆ 5 ಗಂಟೆಯಿಂದಲೇ ಇತ್ತು. ಈ ಒಂದು ಕಾರಣಕ್ಕೋಸ್ಕರ 6 ಗಂಟೆಗೆ ಪ್ರತಿಯೊಂದು ರಸ್ತೆಯಲ್ಲಿ ಕೂಡ ಅಷ್ಟೇ ಬ್ಯಾರಿಕೇಡ್ ಗಳನ್ನ ಹಾಕ್ಬಿಟ್ಟು ಪ್ರತಿಯೊಂದು ವಾಹನವನ್ನು ಕೂಡ ಈಗಾಗಲೇ ಪೊಲೀಸರು ತಪಾಸಣೆಯನ್ನ ಮಾಡ್ತಿರುವಂತಹದ್ದು. ಇಲ್ಲಿ ಪ್ರಮುಖವಾಗಿ ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರ್ಬೋದು, ಆಟೋಗಳನ್ನು ಕೂಡ ಬಿಡ್ತಿಲ್ಲ. ಆಟೋಗಳು ಕೂಡ ಅಷ್ಟೇ ಸುಖ ಸುಮ್ಮನೆ ಯಾವ ಒಂದು ಕಾರಣಕ್ಕೆ ಓಡಾಟವನ್ನ ಮಾಡ್ತಿದ್ದೀರಾ. ಕೇವಲ ಮೆಡಿಕಲ್ ಪರ್ಪಸ್ ಮತ್ತು ಮೆಡಿಕಲ್ ಎಮರ್ಜೆನ್ಸಿ ಇರುವಂತಹ ಒಂದು ಪೇಷಂಟ್ ಗಳನ್ನ ಏನಾದ್ರೂ ಕರ್ಕೊಂಡು ಹೋಗ್ತಿದ್ದಂತಹ ವೇಳೆಯಲ್ಲಿ ಮಾತ್ರ ಆ ಒಂದು ಆಟೋಗಳಿಗೆ ಅವಕಾಶವನ್ನ ಮಾಡ್ಕೊಡ್ತಿದ್ದಾರೆ. ಉಳಿದಂತೆ ಸುಮ್ಮನೆ ಬಾಡಿಗೆ ನೋಡಿಯುವಂತ ನಿಟ್ಟಿನಲ್ಲಿ ಏನಾದ್ರೂ ರಸ್ತೆಗೆ ಬಂದಿದ್ದಂತಹ ವೇಳೆಯಲ್ಲಿ ಅಂತಹ ಒಂದು ಆಟೋಗಳನ್ನು ಕೂಡ ಅಷ್ಟೇ ಪೊಲೀಸರು ಸೀಸ್ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾರ್ಕೆಟ್ ಅಲ್ಲಿ ಮಾಡ್ತಿರುವಂತಹದ್ದು. ಜೊತೆಗೆ ಪ್ರತಿಯೊಂದು ಟೂ ವೀಲರ್ ಗಳನ್ನು ಕೂಡ ಅಷ್ಟೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಯಾವ ಒಂದು ಕಾರಣಕ್ಕೋಸ್ಕರ ಇಷ್ಟು ಬೇಗ ನೀವು ಬಂದಿದ್ದೀರಾ, ಏನು ಈಗಾಗಲೇ weekend curfew ಇದೆ ಅನ್ನುವಂತ ಒಂದು ಕಾರಣ ಕೂಡ ಅಷ್ಟೇ ನಿಮ್ಗೆ ಗೊತ್ತು. ಆದ್ರೂ ಕೂಡ ಅಷ್ಟೇ ಯಾಕೆ ಈ ರೀತಿಯಾಗಿ ಓಡಾಟವನ್ನು ಮಾಡ್ತಿದ್ದೀರಾ ಅಂತ ಪೊಲೀಸರು ಪ್ರತಿಯೊಂದೊಬ್ಬರನ್ನು ಕೂಡ ಅಷ್ಟೇ ಈಗಾಗಲೇ ತಪಾಸಣೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಅವರ ಒಂದು ವೆಹಿಕಲ್ ಗಳ ಒಂದು ಡಾಕ್ಯುಮೆಂಟ್ಸ್ ಅನ್ನು ಕೂಡ ಅಷ್ಟೇ ಈಗಾಗಲೇ ವೆರಿಫೈ ಮಾಡ್ತಿರುವಂತಹದ್ದು.
ಪ್ರಮುಖವಾಗಿ ಮಾರ್ಕೆಟ್ ನಲ್ಲಿ ಯಾಕಂದ್ರೆ ಮಾರ್ಷಲ್ಗಳನ್ನು ಕೂಡ ಈಗಾಗಲೇ ನಿಯೋಜನೆಯನ್ನ ಮಾಡಿದ್ದಾರೆ ಇಲ್ಲಿ. ಯಾಕಂದ್ರೆ ಒಂದು ಕಡೆ ಪೊಲೀಸರು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮತ್ತು ವೆಹಿಕಲ್ ಚೆಕ್ಅಪ್ ಅನ್ನ ಮಾಡ್ತಿದ್ರೆ, ಒಂದು ವೇಳೆ ಮಾಸ್ಕ್ ಏನಾದ್ರೂ ಧರಿಸದೆ ಬಂದಂತಹ ವೇಳೆಯಲ್ಲಿ ಅಂತವರಿಗೆ ಒಂದು ಫೈನ್ ಹಾಕುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾರ್ಷಲ್ಗಳು ಕೂಡ ಮಾರ್ಕೆಟ್ ಅಲ್ಲಿ ಮಾಡ್ತಿರುವಂತಹದ್ದು. ಒಟ್ಟಾರೆಯಾಗಿ ಮೆಡಿಕಲ್ ಎಮರ್ಜೆನ್ಸಿ ಮತ್ತು ತುರ್ತು ಅಗತ್ಯ ಸೇವೆಗಳಿರುವಂತಹವರಿಗೆ ಮಾತ್ರ ಓಡಾಟವನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರೋದು ಬಿಟ್ರೆ ಬೆಂಗಳೂರಿನಲ್ಲಿ ಯಾರೊಬ್ಬರಿಗೂ ಕೂಡ ಅಷ್ಟೇ ಓಡಾಟವನ್ನ ಮಾಡ್ಕೋಕೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ. ಬೆಂಗಳೂರಿನಾದ್ಯಂತಲೂ ಕೂಡ ಅಷ್ಟೇ 6 ಗಂಟೆಯಿಂದಲೂ ಕೂಡ ಪೊಲೀಸರು ಎಲ್ಲಾ ಕಡೆ ಅಲರ್ಟ್ ಆಗಿದ್ದು ಪ್ರತಿಯೊಂದು ವೆಹಿಕಲ್ ಗಳನ್ನು ಈಗಾಗಲೇ ಚೆಕ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಮಂಜುನಾಥ್, News18 Kannada, Bengaluru.
ಇನ್ನು ಮೆಜೆಸ್ಟಿಕ್ನಲ್ಲಿ weekend curfew ಹಿನ್ನೆಲೆಯಲ್ಲಿ KSRTC ಹಾಗೂ BMTC bus ನಿಲ್ದಾಣ ಫುಲ್ ಖಾಲಿ ಖಾಲಿ ಉಳಿತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಇವತ್ತು ವೀಕೆಂಡ್ ಕರ್ಫ್ಯೂನ ಎರಡನೇ ದಿನವೂ ಕೂಡ ಅಷ್ಟೇ ಎಲ್ಲೋ ಒಂದು ರೀತಿ ಜನರಿಲ್ಲದೆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗಿರುವಂತಹದ್ದು. ಈಗ ದೃಶ್ಯದಲ್ಲಿ ಕೂಡ ನಾವು ತೋರಿಸ್ತಾ ಇದ್ದೀವಿ. ಈಗ BMTCಯ ಬಸ್ ನಿಲ್ದಾಣದ ಒಂದು ಚಿತ್ರಣವನ್ನು ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗಿದೆ. ಎಲ್ಲೋ ಒಂದು ರೀತಿ ಬೆರಳೆಣಿಕೆ ಸಂಖ್ಯೆಯಲ್ಲಿ ಮಾತ್ರ ಜನರ ಒಂದು ಓಡಾಟ ಕೂಡ ಅಷ್ಟೇ BMTCಯ ಬಸ್ ನಿಲ್ದಾಣದಲ್ಲಿರುವಂತಹದ್ದು. ಅದರಲ್ಲೂ ಕೂಡ ಅಷ್ಟೇ ಪ್ರಮುಖವಾಗಿ 10%, 10% BMTC ಬಸ್ಗಳು ಓಡಾಟ ಮಾಡೋದಕ್ಕೊಂದು ಅವಕಾಶ ಇದೆ. ಯಾಕಂದ್ರೆ ತುರ್ತು ಅಗತ್ಯ ಸೇವೆ ಇರುವಂತಹವರು ಓಡಾಟ ಮಾಡಬಹುದು ಅಥವಾ ವೈದ್ಯರಾಗಿರ್ಬೋದು, ಇಂಥವ್ರಿಗೆ ಓಡಾಟ ಮಾಡೋದಕ್ಕೆ ಒಂದು 10% ಬಸ್ಗಳ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಆದ್ರೂ ಕೂಡ ಅಷ್ಟೇ ಯಾರೊಬ್ರು ಕೂಡ ಅಷ್ಟೇ ತೀರಾ ಎಮರ್ಜೆನ್ಸಿ ಇರುವಂತವ್ರು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಆಸ್ಪತ್ರೆಗೆ ಬರುವಂತವರಾಗಿರ್ಬೋದು, ಜೊತೆಗೆ ಒಂದಷ್ಟು ಕೆಲಸದ ನಿಮಿತ್ತ ಬರುವಂತವರಾಗಿರ್ಬೋದು, ಇವ್ರು ಮಾತ್ರ BMTC bus ನಿಲ್ದಾಣಕ್ಕೆ ಬರ್ತಾ ಇದ್ದಾರೆ. ಅದು ಬಿಟ್ರೆ ಬೇರೆ ಯಾರೂ ಕೂಡ ಅಷ್ಟೇ ಈ ಒಂದು ಬೆಂಗಳೂರು ನಗರದಲ್ಲಿ ಓಡಾಟ ಮಾಡುವಂತಾಗಿರೋದು, ಕೆಲಸ ಕಾರ್ಯಗಳಿಗೆ ಹೋಗುವಂತವ್ರು ಯಾರು ಕೂಡ ಅಷ್ಟೇ BMTC bus ನಿಲ್ದಾಣಕ್ಕೆ ಬರ್ತಾ ಇಲ್ಲ. ಜೊತೆಗೆ ಈ ಒಂದು BMTC ಅಷ್ಟೇ ಅಲ್ಲದೆ KSRTCಯ ಒಂದು ಚಿತ್ರಣವನ್ನು ಕೂಡ ಈಗ ನಾನು ತೋರಿಸ್ತಾ ಇದ್ದೀನಿ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು KSRTCಯ ಬಸ್ ನಿಲ್ದಾಣದ ಸದ್ಯದ ಚಿತ್ರಣವನ್ನು. ಯಾಕಂದ್ರೆ ಕಂಪ್ಲೀಟ್ ಆಗಿ KSRTC ಎಲ್ಲವೂ ಕೂಡ ಅಷ್ಟೇ ಖಾಲಿ ಖಾಲಿ ಆಗಿರುವಂತದ್ದು. ಯಾಕಂದ್ರೆ ಬೆಂಗಳೂರು ನಗರದಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತಹ ನೂರಾರು ಬಸ್ಗಳು ಈ ಒಂದು KSRTC bus ನಿಲ್ದಾಣದಲ್ಲಿ ನಿಲ್ತಾ ಇತ್ತು. ಆದ್ರೆ ಇವತ್ತು ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಖಾಲಿಯಾಗಿದೆ. ಯಾಕಂದ್ರೆ weekend curfew ಇರುವಂತ ಒಂದು ಕಾರಣಕ್ಕೋಸ್ಕರ ಬೇರೆ ಬೇರೆ ಜಿಲ್ಲೆಗಳಿಗೆ ಬಹುತೇಕ ಬಸ್ಗಳು ಇಲ್ಲ. ಯಾಕಂದ್ರೆ ಬಸ್ಗಳನ್ನ ನಿಲ್ಸಿರುವಂತ ಒಂದು ಕಾರಣಕ್ಕೋಸ್ಕರ ತೀರಾ ಅಗತ್ಯ ಇರುವಂತಹ ಒಂದಷ್ಟು ಜನರ ಓಡಾಟಕ್ಕೆ ಒಂದಷ್ಟು ಬಸ್ಗಳು ಇದಾವೆ. ಅದು ಕೂಡ ಅಷ್ಟೇ ನೋಡ್ತಾ ಇರ್ಬೋದು, ಒಂದಷ್ಟು ಬಸ್ಗಳು ಹೋಗ್ತಾ ಇದೆ. ಕಂಪ್ಲೀಟ್ ಆಗಿ ಬಸ್ಗಳೆಲ್ಲವೂ ಕೂಡ ಅಷ್ಟೇ ಖಾಲಿ ಖಾಲಿ ಆಗಿರುವಂತಹದ್ದು. ಒಂದು ಬಸ್ ಏನ್ ನಿಂತಿದೆ, ಕೇವಲ ಒಂದು 10ರಿಂದ 15 ಬಸ್ಗಳು ಮಾತ್ರ KSRTC ಬಸ್ಗಳನ್ನ ನಾವು ಕಾಣ್ತಾ ಇರೋದು ಬಿಟ್ರೆ ಉಳಿದಂತೆ ಯಾವುದೇ ಒಂದು ಬಸ್ಗಳ ಸಂಚಾರ ಕೂಡ ಅಷ್ಟೇ ಬೆಂಗಳೂರಿನಲ್ಲಿಲ್ಲ. ಸದ್ಯಕ್ಕೆ ಜನರು ಕೂಡ ಎಷ್ಟು ಓಡಾಡ್ತಿಲ್ಲ. ಯಾಕಂದ್ರೆ ನಿನ್ನೆ ಹಬ್ಬ ಇತ್ತು, ಹಬ್ಬ ಇದೆ ಅಂತ ಕಾರಣಕ್ಕೆ ಒಂದಷ್ಟು ವೆಹಿಕಲ್ ಮೂವ್ಮೆಂಟ್ ಇತ್ತು, ಜೊತೆಗೆ ಒಂದಷ್ಟು ಜನ ಇಲ್ಲಿಂದ ಬೇರೆ ಬೇರೆ ಜಿಲ್ಲೆಗಳು ಹೋಗಿದ್ರು. ಇವತ್ತು ನೋಡ್ತಾ ಇದ್ರೆ ಬಹುತೇಕ ಬೆಂಗಳೂರು ನಗರದಲ್ಲಿ ಕಂಪ್ಲೀಟ್ ಆಗಿ ಜನರಿಲ್ಲ. ಮೆಜೆಸ್ಟಿಕ್ ಅಂತೂ ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಮಂಜುನಾಥ್, News 18 Kannada, Bengaluru.
Weekend curfew ಮಧ್ಯೆ ಬೆಳಗಾವಿಯಲ್ಲಿ ರೂಲ್ಸ್ ಬ್ರೇಕ್ ಆಗ್ತಾ ಇದೆಯಂತೆ. ಬೆಳಗಾವಿಯ APMC ತರಕಾರಿ ಮಾರುಕಟ್ಟೆಯಲ್ಲಿ ಸಾಕಷ್ಟು ಜನ ಬಂದು ಸೇರಿದ್ದಾರೆ. ಮಾರುಕಟ್ಟೆಯಲ್ಲಿ ತರಕಾರಿ ಖರೀದಿಗೆ ಜನ ಬಂದಿರುವಂಥದ್ದು. ದಿನೇ ದಿನೇ ಕೋವಿಡ್ ಹೆಚ್ಚಾಗ್ತಾ ಇದ್ರು ಕೂಡ ಅಲ್ಲಿನ ಜನ ಸರಿಯಾಗಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಇದ್ರ ಬಗ್ಗೆ ಸಾಕಷ್ಟು ಆಕ್ರೋಶ ಕೂಡ ಇದೆ. ಜಿಲ್ಲಾಡಳಿತ ಸರಿಯಾದಂಥ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು, ಜಿಲ್ಲಾಡಳಿತನೂ ಕೂಡ ಸರಿಯಾದಂಥ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ವಹಿಸಿದೆ ಅನ್ನುವಂಥ ಆರೋಪ ಕೂಡ ಇದೆ. ಯಾಕೆಂದ್ರೆ ಅಲ್ಲಿ ಬೆಳಗಾವಿ ಅಂತ ಬಂದಂತ ಸಂದರ್ಭದಲ್ಲಿ ಮಹಾರಾಷ್ಟ್ರ ಮತ್ತು ಗೋವಾ ಗಡಿಯಲ್ಲಿರುವಂಥದ್ದು, ಅಲ್ಲಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವರ್ತಕರು ಬರ್ತಾರೆ. ಅಲ್ಲಿಂದ ತರಕಾರಿ ತಗೊಂಡೋಗ್ಲಿಕ್ಕೂ ಅಷ್ಟೇ, ಅಲ್ಲಿಂದ ತರಕಾರಿಗಳನ್ನ ತಂದು ಇಲ್ಲಿ ಮಾರ್ಲಿಕ್ಕೂ ಕೂಡ ಅಷ್ಟೇ ಸಾಕಷ್ಟು ಜನ ವರ್ತಕರು ಬರ್ತಾರೆ. ಅಂಥದ್ದು ಅವರನ್ನ ನಿಯಂತ್ರಣ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಸರಿಯಾದಂಥ ಕ್ರಮ ಕೈಗೊಳ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ವಹಿಸಿದೆ ಅನ್ನುವಂಥ ಆರೋಪ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥದ್ದು ನಿಮ್ಗೆ ತೋರಿಸ್ತಾ ಇದೀವಿ. ಬೆಳಗಾವಿಯಲ್ಲಿನ ಮಾರುಕಟ್ಟೆಯ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಬರ್ತಾ ಇದ್ದಾರೆ ಅಲ್ಲಿ ತರಕಾರಿಯನ್ನ ಕೊಂಡುಕೊಳ್ಳಿಕ್ಕೋಸ್ಕರ. ಅಂದ್ರೆ ನಾವು ಎಲ್ಲಿ ನೋಡಿದ್ರು ಕೂಡ ಅಷ್ಟೇ, ಮಾರುಕಟ್ಟೆಗಳಲ್ಲಿ ಎಲ್ಲಿ ನೋಡಿದ್ರು ಯಾರು ಸೋಷಿಯಲ್ ಡಿಸ್ಟೆನ್ಸ್ ಅಂತೂ ಮೇಂಟೈನ್ ಮಾಡೋದಿಲ್ಲ. ಅಟ್ಲೀಸ್ಟ್ ಸರಿಯಾಗಿ ಮಾಸ್ಕ್ ಅನ್ನ ಹಾಕ್ಬೇಕಲ್ವಾ, ಸರಿಯಾಗಿ ಮಾಸ್ಕ್ ಅನ್ನ ಹಾಕುವಂತ ಕೆಲಸನೂ ಕೂಡ ಆಗ್ತಾ ಇಲ್ಲ. ಇದೇ ಮೇಯ್ನ್ ಆಗಿ ಇರುವಂತ ಆತಂಕ. ಇಲ್ಲಿ ಸರ್ಕಾರ ಮಾಡಿರುವಂತದ್ದು ರೂಲ್ಸು ಮುಖ್ಯಮಂತ್ರಿಗಳಿಗೋ ಅಥವಾ ಅವರ ಸಚಿವ ಸಂಪುಟದ ಸಚಿವರುಗಳಿಗೆ ಅಂತ ಅಲ್ಲ, ಜನರಿಗೋಸ್ಕರ ಮಾಡಿರುವಂತ ರೂಲ್ಸ್ಗಳು ಅದು. ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಮಾಡಿರುವಂತ ರೂಲ್ಸ್ಗಳು, ಅದನ್ನೇ ಯಾರು ಫಾಲೋ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ಚಂದ್ರಕಾಂತ್, ಗಮನಿಸ್ತಾ ಇದ್ವಿ ದಿನೇ ದಿನ ಯಾವ ರೀತಿಯಾಗಿ ಕೊರೋನಾ ಬ್ಲಾಸ್ಟ್ ಆಗ್ತಾನೆ ಹೋಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅನ್ನುವಂಥದ್ದನ್ನ. ಅದ್ರ ಜೊತೆಗೆ ಮಹಾರಾಷ್ಟ್ರ ನಂಬರ್ 1 ಸ್ಥಾನದಲ್ಲಿದೆ, ಅತಿ ಹೆಚ್ಚಿನ ಕೊರೋನಾ ಕೇಸ್ಗಳು ದಾಖಲಾಗ್ತಾ ಇರುವಂತದ್ದು. ಬೆಳಗಾವಿ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂತದ್ದು. ಆ ಭಾಗದಲ್ಲಿ ಹೆಚ್ಚಿನ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು, ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಬೇಕು. ಆದ್ರೆ ಅಲ್ಲಿ ಸೇರಿರುವಂತ ಜನರನ್ನ ನೋಡ್ತಾ ಇದ್ರೆ ಜಿಲ್ಲಾಡಳಿತ ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿಯನ್ನ ತೋರಿಸ್ತಾ ಇದೆ ಅನ್ನೋದಕ್ಕೆ ಅದೊಂದು ನಿದರ್ಶನ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಏನಂದ್ರೆ ಇವತ್ತು ಬೆಳ್ಳಂಬೆಳಗ್ಗೆ ಬೆಳಗಾವಿ APMC ಮಾರುಕಟ್ಟೆಯಲ್ಲಿ weekend lockdown ಅನ್ನ ಉಲ್ಲಂಘನೆ ಮಾಡಿ ನೂರಾರು ಜನ ಸೇರಿದ್ದಾರೆ. ಇದು ಬೆಳಗಾವಿ APMC ಮಾರುಕಟ್ಟೆ. APMCಯಲ್ಲಿ ಮಳಿಗೆಗಳು ಖಾಲಿ ಇದ್ರು ಕೂಡ ಹೊರಗಡೆ ವರ್ತಕರು ಬಂದಿದ್ದಾರೆ ಮತ್ತು ಅನೇಕ ವ್ಯಾಪಾರಿಗಳು ಇಲ್ಲಿ ಸೇರಿರ್ತಕ್ಕಂಥದ್ದು. ಮಾರುಕಟ್ಟೆ ಪ್ರದೇಶದಲ್ಲಿ ಸಾಮಾಜಿಕ ಅಂತರ ಕಾಪಾಡೋದು ದೂರದ ವಿಷಯ, ಆದ್ರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಹಾಕಬೇಕಿತ್ತು. ಯಾರು ಕೂಡ ಮಾಸ್ಕ್ ಅನ್ನ ಸರಿಯಾಗಿ ಹಾಕಿಲ್ಲ. ಜೊತೆಗೆ ಏನು ಅಂತಂದ್ರೆ ನೂರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಬೆಳಗಾವಿ ಪ್ರಮುಖವಾಗಿ ಗಡಿ ಜಿಲ್ಲೆಯಾಗಿದ್ದು ಇನ್ನು ಇಲ್ಲಿಂದ ಕೇವಲ 7-8 ಕಿಲೋಮೀಟರ್ನಲ್ಲೇ ಮಹಾರಾಷ್ಟ್ರ ಬರುತ್ತೆ. ಮಹಾರಾಷ್ಟ್ರದಲ್ಲಿ ಕೊರೋನಾ ಮತ್ತು ಒಮಿಕ್ರಾನ್ ಸೋಂಕು ವ್ಯಾಪಕವಾಗಿ ಹರಡಿರ್ತಕ್ಕಂಥದ್ದು. ಅಲ್ಲಿ ದಿನನಿತ್ಯ ಸಾವಿರಾರು ಕೇಸ್ಗಳು ಬರ್ತವೆ. ಕರ್ನಾಟಕಕ್ಕಿಂತ ಹೆಚ್ಚು ಕೇಸು ಮಹಾರಾಷ್ಟ್ರದಲ್ಲಿ ಬರ್ತಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದಿಂದ ಅನೇಕ ವರ್ತಕರು ವ್ಯಾಪಾರಕ್ಕಾಗಿ ಬರ್ತಾರೆ. ಪ್ರತಿ ಬಾರಿಯೂ ಕೂಡ ಮಹಾರಾಷ್ಟ್ರದಿಂದ ಏನು ಕರ್ನಾಟಕಕ್ಕೆ ಸೋಂಕಿನ ಆತಂಕ ಇರ್ತಕ್ಕಂಥದ್ದು. ಇಷ್ಟಾದ್ರೂ ಕೂಡ ಬೆಳಗಾವಿ ಜಿಲ್ಲಾಡಳಿತ ಜಾಗೃತಿ ವಹಿಸ್ತಿರೋದು ನಿಜಕ್ಕೂ ಆಶ್ಚರ್ಯಕರ ಸಂಗತಿ. ಏನು ಅಂತಂದ್ರೆ ಮಾಸ್ಕ್ ಬಗ್ಗೆ ಈ ಹಿಂದೆ ಬೆಳಗಾವಿ APMCಯಲ್ಲಿ ಜಾಗೃತಿಯನ್ನು ಮೂಡಿಸಲಾಗಿತ್ತು. ಇವತ್ತು ವೀಕೆಂಡ್ ಕರ್ಫ್ಯೂನಲ್ಲಿ ಯಾವೊಬ್ಬ ಮಹಾನಗರ ಪಾಲಿಕೆಯ ಸಿಬ್ಬಂದಿ ಕೂಡ ಇತ್ತ ಆಗಮಿಸಿಲ್ಲ. ಇದು ಬೆಳಗಾವಿಯ ಜಿಲ್ಲಾಡಳಿತ ನಿರ್ಲಕ್ಷ್ಯ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತದೆ. ಮತ್ತೊಂದು ಕಡೆ ಬೆಳಗಾವಿಯಲ್ಲಿ ದಿನನಿತ್ಯ ಕೇಸ್ಗಳು ಮೊದಲು 70-100 ಬರ್ತಿದ್ದಂತ ಕೇಸ್ಗಳು ಇವತ್ತು 360ಕ್ಕೆ ಬಂದು ನಿಂತಿವೆ. ಏನಾದರೂ ಬೆಳಗಾವಿ ಜಿಲ್ಲಾಡಳಿತ ಎಚ್ಚೆತ್ತುಕೋಬೇಕಿದೆ. ಜೊತೆಗೆ ಏನಂತಂದ್ರೆ ಸಾರ್ವಜನಿಕರಲ್ಲೂ ಕೂಡ ಜಾಗೃತಿ ಬರಬೇಕಿದೆ. ಸಾರ್ವಜನಿಕರ ಆರೋಗ್ಯ ದೃಷ್ಟಿಯಿಂದಲೇ ವೀಕೆಂಡ್ ಲಾಕ್ಡೌನ್ ಮಾಡಿದಂತಕ್ಕಂತ ಮಾಹಿತಿಗಳು ಅವ್ರಿಗೆ ಗೊತ್ತಾಗಬೇಕಿದೆ. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲಾಡಳಿತ ಮುಂದಿನ ಯಾವ ರೀತಿ ಕ್ರಮಗಳು ಕೈಗೊಳ್ಳುತ್ತೆ ಮತ್ತು ಮಾಸ್ಕ್ ಮತ್ತು ಸಾಮಾಜಿಕ ಅಂತರ ಬಗ್ಗೆ ಜಾಗೃತಿ ಮೂಡಿಸ್ತಾ ಅಂತಕ್ಕಂಥದ್ದು ಈಗ ನೋಡ್ಬೇಕಿದೆ.
Okay, thank you Chandrakant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಮಂಡ್ಯ ಜಿಲ್ಲೆಯಲ್ಲಿ ಹೊಸತೊಡಕು ಆಚರಣೆ ಉತ್ಸಾಹ ಕುಂದಿದೆ. Weekend curfew ಹಿನ್ನೆಲೆಯಲ್ಲಿ ಜನರ ಓಡಾಟ ಕೂಡ ವಿರಳವಾಗಿರುವಂಥದ್ದು. ಪ್ರತಿ ವರ್ಷ ಬಾಡು ಖರೀದಿಗೆ ಮುಗಿಬೀಳ್ತಾ ಇದ್ರು ಜನರು. ಈ ಬಾರಿ ಕೆಲವೇ ಕೆಲವು ಜನರು ಮಾಂಸವನ್ನ ಖರೀದಿ ಮಾಡ್ತಿದ್ದಾರೆ. ಇತ್ತ ಗದಗದಲ್ಲೂ ಕೂಡ ಅಷ್ಟೇ ಮಾಂಸದ ಮಾರುಕಟ್ಟೆ ವ್ಯಾಪಾರ ಡಲ್ ಆಗಿದೆ. ನಿಮಗೆ ತೋರಿಸ್ತಾ ಇದ್ದೀವಿ, ಎರಡು ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲೂ ಕೂಡ ಬೆಳ್ಳಂಬೆಳಗ್ಗೆ ಪೊಲೀಸರು ಅಖಾಡಕ್ಕಿಳಿದಿದ್ದಾರೆ. ಬೇಕಾಬಿಟ್ಟಿ ಅಡ್ಡಾಡ್ತಾ ಇದ್ದಂತವರಿಗೆ ಪೊಲೀಸರು ದಂಡವನ್ನ ಹಾಕಿದ್ದಾರೆ. ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತ ಸೇರಿ ಬಹುತೇಕ ಕಡೆ ಪೊಲೀಸರು ತಪಾಸಣೆಯನ್ನ ಮಾಡ್ತಿದ್ದಾರೆ. ಮಾಸ್ಕ್ ಅನ್ನ ಹಾಕದಂತವರ ಮೇಲೆಯೂ ಕೂಡ ಪೊಲೀಸರು ಫೈನ್ ಅನ್ನ ಹಾಕ್ತಿದ್ದಾರೆ. ಮೇನ್ ಹಾಕ್ಬೇಕಾಗಿರುವಂತದ್ದೇ ಅವ್ರಿಗೆ, ಯಾರು ಮಾಸ್ಕ್ ಹಾಕಿಲ್ಲ ಅವ್ರಿಗೆ. ಯಾದಗಿರಿಯಲ್ಲಿ weekend curfew ಅನ್ನ ಉಲ್ಲಂಘಿಸಿ ಜನರು ಸಂಚಾರವನ್ನು ಮಾಡ್ತಿದ್ದಾರೆ. ಮಾಸ್ಕ್ ಅನ್ನ ಹಾಕದೆ ಜನರು ಬಿಂದಾಸಾಗಿ ಓಡಾಡ್ತಿದ್ದಾರೆ. ಮಾಸ್ಕ್ ಹಾಕದವರಿಗೆ ಪೊಲೀಸರು ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಮಾಸ್ಕ್ ಹಾಕದಂತವರಿಗೆ ದಂಡವನ್ನು ಹಾಕಿ ಖಡಕ್ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಕೊಪ್ಪಳದ ನವೋದಯ ಶಾಲೆಯಲ್ಲಿ ಕೊರೋನಾ ಹೆಚ್ಚಳವಾಗಿದೆ. 32 ವಿದ್ಯಾರ್ಥಿಗಳಿಗೆ ಕೊರೋನಾ ಸೋಂಕು ಕಾಣಿಸಿಕೊಂಡಿರುವಂಥದ್ದು. ಶಾಲೆಯ ಎಲ್ಲಾ ತರಗತಿಗಳಿಗೆ ರಜೆಯನ್ನ ಘೋಷಿಸಿ ಡಿಸಿ ಆದೇಶವನ್ನ ಮಾಡಿದ್ದಾರೆ. ಕುಕನೂರಿನ ನವೋದಯ ಶಾಲೆಗೆ ರಜೆಯನ್ನ ಘೋಷಣೆ ಮಾಡಲಾಗಿರುವಂಥದ್ದು. ರಜೆ ಘೋಷಿಸುವಂತೆ ಪತ್ರವನ್ನ ಬರೆದಿದ್ರು ಹೆಡ್ ಮಾಸ್ಟರ್. ಸೋಂಕಿತ ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನೆಗೆಟಿವ್ ವರದಿ ಇದ್ದವರನ್ನ ಮನೆಗೆ ಕಳುಹಿಸಲಿಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಕೊಪ್ಪಳ ಜಿಲ್ಲಾಧಿಕಾರಿ ಎಸ್ ವಿಕಾಸ್ ಕಿಶೋರ್ ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದು. ಆಲ್ರೆಡಿ ಸಾಕಷ್ಟು ವಸತಿ ಶಾಲೆಗಳಲ್ಲಿ ಗಮನಿಸಿದ್ವಿ ಯಾವ ರೀತಿಯಾಗಿ ಕೊರೋನಾ ಬ್ಲಾಸ್ಟ್ ಆಗ್ತಾ ಇದೆ ಅನ್ನುವಂಥದ್ದನ್ನ. ಸ್ಪೆಷಲಿ ಈ ಒಂದು ರೆಸಿಡೆಂಟ್ ಶಾಲೆಗಳಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಕೊರೋನಾ ವರದಿ ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ಒಂದೇ ಕಡೆ ಮಕ್ಕಳು ಸೇರ್ತಾರೆ, ಒಂದೇ ಕಡೆ ಇರ್ತಾರೆ. ಆ ಕಾರಣಕ್ಕೆ ಒಬ್ರಿಗೆ ಬಂದ್ಬಿಟ್ರೆ ಆಲ್ಮೋಸ್ಟ್ ಸಾಕಷ್ಟು ಜನಕ್ಕೆ ಕೊರೋನಾ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಕೊಪ್ಪಳದಲ್ಲೂ ಕೂಡ ಅದೇ ಆಗಿರೋದು. 32 ವಿದ್ಯಾರ್ಥಿಗಳಿಗೆ ಕೊರೋನಾ ಸೋಂಕು ಕಾಣಿಸ್ಕೊಂಡಿದೆ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ಎಲ್ಲಾ ತರಗತಿಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಪಾಸಿಟಿವ್ ಬಂದಂತ ವಿದ್ಯಾರ್ಥಿಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಳೆದ ವರ್ಷ ನ್ಯೂಸ್ 18 ಹಾಗೂ ಬೈಜೂಸ್ ಸೇರಿ ಯಂಗ್ ಜೀನಿಯಸ್ ಎಂಬ ವಿಶೇಷ ಅಭಿಯಾನವನ್ನು ಮಾಡಿತ್ತು. ದೇಶದಾದ್ಯಂತ ಮಕ್ಕಳ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಕೂಡ ಕಲ್ಪಿಸಿಕೊಟ್ಟಿತ್ತು. ಕಲೆ, ಸಾಹಿತ್ಯ, ವಿಜ್ಞಾನ, ಸಂಗೀತ, ಕ್ರೀಡೆ ಹೀಗೆ ನಾನಾ ಕ್ಷೇತ್ರಗಳ ಸಾಧಕ ಮಕ್ಕಳನ್ನ ಈ ಅಭಿಯಾನದಲ್ಲಿ ಗುರುತಿಸಿ ದೇಶಕ್ಕೆ ಪರಿಚಯವನ್ನ ಮಾಡಿಕೊಟ್ಟಿತ್ತು. ಇದೀಗ ಶೀಘ್ರದಲ್ಲೇ ಯಂಗ್ ಜೀನಿಯಸ್ ಸೀಸನ್ 2 ನಿಮ್ಮ ಮುಂದೆ ಬರ್ತಾ ಇದ್ದು, ನಿಮ್ಮ ಮಕ್ಕಳಲ್ಲೂ ಕೂಡ ವಿಶೇಷ ಪ್ರತಿಭೆಯನ್ನ ಹೊಂದಿದ್ರೆ ಈಗಲೇ news18.com/younggenius ಅಥವಾ ಬೈಜೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿಸಿ. ಇದು ಇವತ್ತಿನ 9 AM big breaking news. ನೋಡ್ತಾರೆ news 18 kannada. ಜಾಲ ನಮ್ಮದು, ಬಲ ನಿಮ್ಮದು.